ರೈತರಿಗೆ ನಾವು ಸಂಪೂರ್ಣ ಪರಿಹಾರ ಕೊಡುವಂತದಕ್ಕೆ NDRF ಇಂದ ನಮಗೆ ಬರಬೇಕಾದಂತ ಹಣ ಇನ್ನೂ ತೀರ್ಮಾನನೂ ಆಗಿಲ್ಲ, ಇನ್ನು ನಮ್ಗೆ ಹಣನೂ ಕೂಡ ಒಂದು ಪೈಸಾನು ನಾವು ಕೊಟ್ಟಿರುವಂತಹ ಈ ಮನವಿ ಏನಿದೆ ಮೆಮೊರ್ಯಾಂಡಮ್, ಈ ಮನವಿ ಆಧಾರದ ಮೇಲೆ ನಮಗೆ ಒಂದು ಪೈಸಾನು ಕೂಡ ಇಲ್ಲಿವರೆಗೂ ಕೂಡ ಹಣ ಬಂದಿಲ್ಲ.
ನೀವು ಎಷ್ಟು ಹೇಳಿ ಸರ್?
ಇವತ್ತು ಆಗ್ಲೇ ಹೇಳಿದೆ ಆರಂಭದಲ್ಲಿ, ಇವತ್ತು ಕೇಂದ್ರ ಗೃಹ ಸಚಿವರು ಈ ಉನ್ನತ ಮಟ್ಟದ ಸಚಿವರ ಸಮಿತಿಯ ಅಧ್ಯಕ್ಷರು, ಹೈ ಲೆವೆಲ್ ಕಮಿಟಿ ಅಂತ ಇದೆ ಕೇಂದ್ರ ಸರ್ಕಾರದಲ್ಲಿ, ಆ HLCಗೆ ಅಧ್ಯಕ್ಷರು ಬಂದು ಗೃಹ ಸಚಿವರಾಗಿರ್ತಾರೆ. ಮತ್ತು ಈ NDRF ಏನು ಕಾರ್ಯಕ್ರಮ ಇದೆ, NDRF ಬರ್ತಕ್ಕಂತಹದ್ದು ಕೂಡ ಮಾನ್ಯ ಗೃಹ ಸಚಿವರ ಇಲಾಖೆ ಅಡಿ ಬರ್ತದೆ. ಹಾಗಾಗಿ ಇವತ್ತು ಗೃಹ ಸಚಿವರು ಕರ್ನಾಟಕಕ್ಕೆ ಬಂದಿರುವಾಗ ನಾನು ಅವರಿಗೆ ರಾಜ್ಯದ ಜನತೆಗಳ ಪರವಾಗಿ ಸ್ವಾಗತವನ್ನ ಮತ್ತೊಮ್ಮೆ ಮಾಡ್ತೇನೆ. ಇದೇ ಸಂದರ್ಭದಲ್ಲಿ ಅವರು ಇವತ್ತು ಹೋಗೋದಕ್ಕೆ ಮೊದಲು ರಾಜ್ಯದಲ್ಲಿ ಇರ್ತಕ್ಕಂಥ ಬರ ಪರಿಸ್ಥಿತಿಯನ್ನ ಗಂಭೀರವಾಗಿ ತೆಗೆದುಕೊಂಡು ನಾವು ಏನು ಮನವಿಯನ್ನ ಕೊಟ್ಟಿದ್ದೇವೆ, ಈ ಮನವಿಯ ಮೇಲೆ ದಯವಿಟ್ಟು ತತ್ಕ್ಷಣ ತಾವು ತೀರ್ಮಾನ ತಗೊಂಡು ಇವತ್ತೇ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬರಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರ ಕೊಡುವಂತ ತೀರ್ಮಾನವನ್ನ ಇಲ್ಲೇ ಘೋಷಣೆ ಮಾಡಿ ಹೋಗ್ಬೇಕು ಅಂತ ರಾಜ್ಯದ ಜನಗಳ ಪರವಾಗಿ ನಾನು ಮಾನ್ಯ ಗೃಹ ಸಚಿವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಇದು ನಾವು ಯಾವುದು ಕೂಡ ಉತ್ತಾರ ಕೇಳ್ತಾ ಇಲ್ಲ, ನಾವು ಯಾವುದು ಭಿಕ್ಷೆ ಕೇಳ್ತಾ ಇಲ್ಲ. NDRF ಒಂದು ಸಾಂವಿಧಾನಿಕ ಪ್ರಾವಿಷನ್, ಅದು ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್. ದೇಶದಲ್ಲಿ ಎರಡನೇ ಅತಿ ಹೆಚ್ಚು ತೆರಿಗೆಯನ್ನ ಕಟ್ಟತಕ್ಕಂತ ರಾಜ್ಯ ಕರ್ನಾಟಕ. ನಮ್ಮ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿ ಇರುವಾಗ ಅವರಿಗೆ ಪರಿಹಾರ ಕೊಡಬೇಕಾಗಿರತಕ್ಕಂತಹದ್ದು ಕೇಂದ್ರ ಸರ್ಕಾರದ ಕರ್ತವ್ಯ. ಪರಿಹಾರ ಪಡೆದುಕೊಳ್ತಕ್ಕಂಥದ್ದು ನಮ್ಮ ರಾಜ್ಯದ ರೈತರ ಹಕ್ಕು. ನಾವು ಹಕ್ಕನ್ನ ಕೇಳ್ತಾ ಇದ್ದೇವೆ ಬಿಟ್ರೆ ಯಾವುದು ಕೂಡ ಉದಾರ ಮಾಡಿ ನಮ್ಗೆ ಸಹಾಯ ಮಾಡಿ ಅಂತ ನಾವು ಯಾವುದು ಭಿಕ್ಷೆಯನ್ನ ಕೇಳ್ತಾ ಇಲ್ಲ. ಹಾಗಾಗಿ ಮಾನ್ಯ ಗೃಹ ಸಚಿವರಿಗೆ ನಮ್ಮ ರಾಜ್ಯದಿಂದ ಎಲ್ಲಾ ಸೌಕರ್ಯ, ಸಕಲ ಗೌರವವನ್ನ ನಾವು ಕೊಡ್ತೇವೆ. ಅದೇ ಸಂದರ್ಭದಲ್ಲಿ ಅವರು ಕೂಡ ನಮ್ಮ ರಾಜ್ಯದ ರೈತರ ಪರಿಸ್ಥಿತಿ ಗಂಭೀರವಾಗಿರೋದನ್ನ ಪರಿಗಣಿಸಿ ಬರ ಪರಿಹಾರಕ್ಕೆ ಏನು ಹಣ ಬರಬೇಕು ಅದನ್ನ ಇಂದೇ ಘೋಷಣೆ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಅವರಲ್ಲಿ ಒತ್ತಾಯವನ್ನ ನಾನು ಮಾಡ್ತೇನೆ. ನಮ್ಮ ವಿಪಕ್ಷ.